ನಮಸ್ಕಾರ friends, welcome back to Meghana's cooking channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಫೇಮಸ್ ಸ್ಪೆಷಲ್ ರೆಸಿಪಿ ಜೋಳದ ರೊಟ್ಟಿನ ಸುಲಭ ವಿಧಾನದಲ್ಲಿ ಕಡಿಮೆ ಸಮಯದಲ್ಲಿ ಹಾಗೆ ಹೊಸದಾಗಿ ಕಲಿಯೋರಿಗೆ, ರೊಟ್ಟಿ ಮಾಡಲಿಕ್ಕೆ ಬರೋದೇ ಇಲ್ಲ ಅನ್ನೋರು, ಹಾಗೆ ರೊಟ್ಟಿ ಮಾಡಬೇಕಾದ್ರೆ ಹರಿತಾ ಇದೆ, ರೊಟ್ಟಿ ಚೆನ್ನಾಗಿ ಬರಲ್ಲ ಅನ್ನೋರಿಗೆ ಕೆಲವೊಂದು ಟಿಪ್ಸ್ನ ಹೇಳಿಕೊಟ್ಟು ಈ ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಈ ಜೋಳದ ರೊಟ್ಟಿನ ಕೈಲಿಂದ ಬಡಿಯೋದಕ್ಕಿಂತನೂ ಈ ರೀತಿ ಲಟ್ಟಿಸಿ ಹೇಗೆ ಸ್ಮೂತಾಗಿ ಉಬ್ಬಿ ಬರೋ ಥರ ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದೀನಿ. ಹಾಗೆ ತುಂಬ ಜನ ಜೋಳದ ರೊಟ್ಟಿ ಮಾಡ್ಲಿಕ್ಕೆ ಬರೋದಿಲ್ಲ ಅಂತ ಹೇಳಿ ತಿನ್ನೋದೇ ಬಿಟ್ಬಿಟ್ಟಿದ್ದಾರೆ. ಅಂಥವ್ರಿಗೆ ಈಸಿಯಾಗಿ ಎಲ್ಲೂ ಕೂಡ ಒಂದು ಚೂರೂ ಹರಿದೇನೆ ಚೆನ್ನಾಗಿ ಜೋಳದ ರೊಟ್ಟಿನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಇಲ್ಲಿ ಕೆಲವೊಂದು ಟಿಪ್ಸ್ನ ಯೂಸ್ ಮಾಡಿದ್ದೀನಿ, ಆ ಟಿಪ್ಸ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ನಿಜವಾಗ್ಲೂ ಹೊಸದಾಗಿ ಮಾಡೋರು ಕೂಡ ಗಂಟೆಗೆ ಎಂಬತ್ತರಿಂದ ನೂರು ರೊಟ್ಟಿ ಕೂಡ ಮಾಡ್ಕೋಬೋದು. ತುಂಬ ಸ್ಮೂತಾಗಿ ತುಂಬಾ ಚೆನ್ನಾಗಿ ಬರುವಂತಹ ಈ ಜೋಳದ ರೊಟ್ಟಿನ ನೀವು ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ. ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಕೆಲವೊಬ್ಬರು ಕೆಲವೊಂದು ಥರ ಈ ರೊಟ್ಟಿನ ಮಾಡ್ತಾರೆ, ನಮ್ಮನೇಲಿ ಈ ರೀತಿಯಾಗಿ ಮಾಡೋದು, ಹಾಗಾಗಿ ನಿಮಗೆ ಇದೇ ರೀತಿಯೇ ತೋರಿಸ್ಕೊಡ್ತೀನಿ. ಮೊದಲಿಗೆ ಒಂದು ಪಾತ್ರೆನ ಬಿಸಿಗಿಡ್ತಾಯಿನಿ. ಈ ಗ್ಲಾಸ್ ಅಳತೆಯಲ್ಲಿ ಒಂದೂವರೆ ಗ್ಲಾಸ್ನಷ್ಟು ನೀರನ್ನ ಹಾಕಿಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ನೀರನ್ನ ಚೆನ್ನಾಗಿ ಕುದಿಲಿಕ್ಕೆ ಬಿಡ್ತಾಯಿದ್ದೀನಿ. ಚೆನ್ನಾಗಿ ಕುದ್ದು ಬಂದ ನಂತರನೇ ಒಂದೂವರೆ ಗ್ಲಾಸ್ ನೀರಿಗೆ ಒಂದು ಗ್ಲಾಸ್ನಷ್ಟು ಜೋಳದ ಹಿಟ್ಟಿನ ಸಾಣಿಸ್ಬಿಟ್ಟು ತೊಗೊತಾ ಇದ್ದೀನಿ. ಇದನ್ನು ಹಾಕಿಬಿಟ್ಟು ಒಂದು ಎರಡು ನಿಮಿಷ ಹಾಗೇ ಬಿಡಬೇಕು. ಹಿಟ್ಟೆಲ್ಲ ಚೆನ್ನಾಗಿ ಆ ಉಗಿಗೆ ಬೇಯಬೇಕು. ನಂತರ ಒಂದು ಸ್ಪೂನ್ ಸಹಾಯದಿಂದ ಎಲ್ಲೂ ಗಂಟು ಇರದೇ ರೀತಿ ಚೆನ್ನಾಗಿ ಮುದ್ದೆ ರೀತಿ ಕೈ ಆಡ್ಕೋಬೇಕು. ನೋಡಿ, ಎಲ್ಲೂ ಗಂಟು ಬರಬಾರ್ದು, ಗಂಟು ಬಂದರೆ ರೊಟ್ಟಿ ಹರಿದು ಹೋಗುತ್ತೆ. ಹಾಗಾಗಿ ನಿಧಾನಕ್ಕೆ ಚೆನ್ನಾಗಿ ಹೀಗೆ ಕೈ ಆಡಿಕೊಂಡು ಗ್ಯಾಸ್ನ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿಬಿಟ್ಟು ಎರಡು ನಿಮಿಷ ಹಾಗೆ ಬಿಡಿ. ನಂತರ ಇದನ್ನು ಒಂದು ಕಲ್ ಮೇಲೆ ಆರಲಿಕ್ಕೆ ಬಿಡ್ತಾಯಿದ್ದೀನಿ. ರೊಟ್ಟಿನ ಯಾವಾಗಲೂ ಮಾಡಬೇಕಾದ್ರೆ ಈ ಜಿಗಿಟು ಅಂತೀವಿ ನಮ್ಮ ಸೈಡು, ಈ ಹಿಟ್ಟನ್ನು ಚೆನ್ನಾಗಿ ಆರಿಸ್ಕೊಂಡ ನಂತರನೇ ನಾದ್ಕೋಬೇಕು, ಇಲ್ದಿದ್ರೆ ರೊಟ್ಟಿ ಮಾಡಲಿಕ್ಕೆ ಬರೋದಿಲ್ಲ. ಆರಿದ ನಂತರ ಅದಕ್ಕೆ ಮೇಲ್ಗಡೆ ಅರ್ಧ ಗ್ಲಾಸ್ನಷ್ಟು ಹಿಟ್ಟನ್ನ ಹಾಕ್ತಾಯಿದ್ದೀನಿ. ಒಣ ಹಿಟ್ಟು, ಒಣ ಜೋಳದ ಹಿಟ್ಟನ್ನ ಹಾಕಿಬಿಟ್ಟು ಹೀಗೆ ಒಂದು ಐದರಿಂದ ಎಂಟು ನಿಮಿಷ ಚೆನ್ನಾಗಿ ನಾದ್ಕೋಬೇಕು. ಈ ನಾದೋದ್ರಲ್ಲೇ ಇರೋದು ಈ ರೊಟ್ಟಿ ಉಬ್ಬಿ ಬರೋದು. ಚೆನ್ನಾಗಿ ನಾದಿದ ನಂತರ ಸ್ಮಾಲ್ ಪೋರ್ಷನ್ನಾಗಿ ಒಂದಿಷ್ಟು ಉಂಡೆಗಳ ರೀತಿ ಹಿಟ್ಟನ್ನ ಸೈಡಲ್ಲಿ ಎತ್ತಿಟ್ಕೊಳ್ಳೋಣ. ನಂತರ ನೋಡಿ, ಇದಕ್ಕೆ ಮೇನ್ ಟಿಪ್ಸ್ ಅಂದರೆ ನಾರ್ಮಲಾಗಿ ಮಾಡೋರಿಗೆ ಲತ್ತುಡಿ ಯಾವ ರೀತಿಯಾದರೂ ಲಟ್ಟಿಸ್ಬಿಡ್ತಾರೆ. ಫಸ್ಟ್ ಟೈಮ್ ಮಾಡೋರು ಹರಿತಾ ಇದ್ದಾವೆ ರೊಟ್ಟಿ ಅನ್ನೋರು ಈ ಥರ ಪ್ಲಾಸ್ಟಿಕ್ ಕವರ್ನ ಆ ಲತ್ತುಡಿಗೆ ಸುತ್ತಬಿಟ್ಟು ಪ್ಲಾಸ್ಟರ್ನ ಹಾಕ್ಬಿಡಿ. ಹಾಗಿದ್ರೆ ಎಲ್ಲೂ ಈ ರೊಟ್ಟಿ ಹರಿಯೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಎಡ್ಜಸ್ ಎಲ್ಲ ಹೀಗೆ ಸೀಳ್ಕೊಂಡಿದೆ. ಹೀಗೆ ಬರಬಾರ್ದು, ನೀಟಾಗಿ ಚೆನ್ನಾಗಿ ಬರಬೇಕು ಅಂದರೆ ನೀವು ಎರಡು ಬೆರಳಿನ ಸಹಾಯದಿಂದ ಹೀಗೆ ಎಲ್ಲ ಎಡ್ಜಸ್ನು ಚೆನ್ನಾಗಿ ರೌಂಡ್ ಶೇಪಲ್ಲಿ ಮಾಡ್ಕೋಬೇಕು. ನಂತರ ಮತ್ತೆ ಸ್ವಲ್ಪ ಜೋಳದ ಹಿಟ್ಟನ್ನ ಹಾಕಿಬಿಟ್ಟು ಚೆನ್ನಾಗಿ ಲಟ್ಟಿಸ್ಕೋಬೇಕು. ನಿಧಾನಕ್ಕೆ ಲಟ್ಟಿಸ್ಕೊಳ್ಳಿ, ಪರವಾಗಿಲ್ಲ. ಜೋಳದ ರೊಟ್ಟಿ ತುಂಬ ಚೆನ್ನಾಗಿ ಉಬ್ಬಿ ಬರಬೇಕು ಅಂದರೆ ಸೆಂಟ್ರಲ್ಲಿ ಜಾಸ್ತಿ ಪ್ರೆಸ್ ಮಾಡಿ ಲಟ್ಟಿಸ್ಬಾರ್ದು, ಎಡ್ಜಸ್ನೇ ಲಟ್ಟಿಸ್ಬೇಕು. ಎಡ್ಜಸ್ನ ಲಟ್ಟಿಸಿದ್ರೆ ಮಾತ್ರ ತುಂಬಾ ಚೆನ್ನಾಗಿ ಉಬ್ಬು ಬರುತ್ತೆ. ನೋಡಿ, ಈ ರೀತಿ ಸೈಡಿಂದನೇ ಚೆನ್ನಾಗಿ ಲಟ್ಟಿಸ್ಕೋಬೇಕು. ನಾನು ವಿಡಿಯೋದಲ್ಲಿ ತೋರಿಸ್ಬೇಕು ಅಂತಲೇ ನಿಧಾನಕ್ಕೆ ಲಟ್ಟಿಸ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಲಟ್ಟಿಸಿದ್ರೂ ಕೂಡ ರೊಟ್ಟಿ ಎಲ್ಲೂ ಹರಿಯೋದಿಲ್ಲ. ನೋಡಿ, ಒಂದು ಡಾಟ್ ಕೂಡ ಇಲ್ಲ, ಒಂದು ಚೂರೂ ಹೋಲಿಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ರೊಟ್ಟಿ. ಈ ರೀತಿಯಾಗಿ ನೀವು ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ಸೈಡಲ್ಲಿ ಹಂಚನ್ನು ಕಾಯಕ್ಕಿಟ್ಟಿದ್ದೀನಿ. ಹಂಚು ಹೈ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸ್ನ ಚೆನ್ನಾಗಿ ಹೆಂಚನ್ನ ಕಾಯಿಸ್ಕೋಬೇಕು. ನಂತರನೇ ರೊಟ್ಟಿ ಹಾಕಿಬಿಟ್ಟು ನಂತರ ಒಂದು ಕಾಟನ್ ವೈಟ್ ಬಟ್ಟೆ ತಗೊಂಡು ಹೀಗೆ ಮೇಲ್ಗಡೆಯಿಂದ ನೀರನ್ನ ಸ್ಪ್ರೆಡ್ ಮಾಡಬೇಕು. ಇದು ನಾವು ಒಣ ಹಿಟ್ಟನ್ನ ಹಚ್ಚಿರ್ತೀವಲ್ಲ, ಅದು ಹೋಗಲಿ ಅಂತ ಮಾತ್ರ ಹಚ್ಚಿಬಿಟ್ಟು ಮತ್ತು ಒಂದು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಗ್ಯಾಸ್ನ ಚೆನ್ನಾಗಿ ಬೇಯಿಸ್ಕೊಂಡು ತಿರುವಿ ಹಾಕ್ಕೊಂಡು ನಂತರ ಹೀಗೆ ಕೈಯಿಂದ ರೂಢಿ ಇದ್ದರೆ ಮಾತ್ರ ಕೈಯಿಂದ ಪ್ರೆಸ್ ಮಾಡಿ, ಇಲ್ಲದಿದ್ದರೆ ಒಂದು ಕಾಟನ್ ಬಟ್ಟೆ ತಗೊಂಡ್ಬಿಟ್ಟು ಸೈಡಿಂದ ಸ್ವಲ್ಪ ಪ್ರೆಸ್ ಮಾಡ್ತಾ ಬನ್ನಿ, ಚೆನ್ನಾಗಿ ಉಬ್ಬಿ ಬರುತ್ತೆ. ನೋಡಿ, ವಿಡಿಯೋದಲ್ಲಿ ನೋಡ್ತಾ ಇರೋ ಹಾಗೆ ಪ್ರೆಸ್ ಮಾಡಿದ ತಕ್ಷಣವೇ ಎಷ್ಟು ಚೆನ್ನಾಗಿ ಉಬ್ತಾ ಇದೆ ನೋಡ್ತಾ ಇದ್ದೀರಲ್ಲ. ಹೀಗೆ ಸೂಪರ್ ಸಾಫ್ಟಾಗಿ ಪೂರಿ ಥರ ಉಬ್ಬಿ ಬರುವಂತಹ ರೊಟ್ಟಿ ನೀವು ಮಾಡಬೇಕು ಅಂದರೆ ನಾನು ಕೆಲವೊಂದು ಟಿಪ್ಸ್ನ ಹೇಳ್ಕೊಟ್ಟಿದ್ದೀನಲ್ಲ, ಅದನ್ನು ಫಾಲೋ ಮಾಡಿ. ಹಾಗಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡೋರು ಕೂಡ ತುಂಬ ಚೆನ್ನಾಗಿ ಜೋಳದ ರೊಟ್ಟಿನ ಮಾಡ್ಕೋಬೋದು. ಹಾಗೆ ಯಾರೆಲ್ಲ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿದಿರೋ ಅವರಿಗೆ ತುಂಬಾ ಧನ್ಯವಾದಗಳು. ಈ ಸ್ಮೂತಾಗಿರೋ ರೊಟ್ಟಿನ ಎರಡರಿಂದ ಮೂರು ದಿವಸ ತನಕನೂ ಸ್ಟೋರ್ ಮಾಡಿ ಇಟ್ಕೋಬೋದು. ಹಾಗೆಯೇ ಖಡಕ್ ರೊಟ್ಟಿ ಮಾಡಬೇಕು, ಆ ಪ್ರಾಸೆಸ್ ನಿಮಗೆ ಗೊತ್ತಿಲ್ಲ ಅಂತ ಹೇಳಿದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಆ ರೆಸಿಪಿ ಕೂಡ ನಿಮಗೆ ಶೇರ್ ಮಾಡ್ತೀನಿ. ಖಡಕ್ ರೊಟ್ಟಿನ ಎರಡರಿಂದ ಆರು ತಿಂಗಳವರೆಗೂ ಸ್ಟೋರ್ ಮಾಡಿ ಇಟ್ಕೋಬೋದು, ಟ್ರಾವೆಲ್ ಫ್ರೆಂಡ್ಲಿಯಾಗಿ. ಹಾಗೆ ನಾವು ಬೇರೆ ಕಡೆ ಇರೋರಿಗೆ ಪಾರ್ಸಲ್ ಮಾಡಬೇಕು ಅಂತ ಹೇಳೋರಿಗೆ ಖಡಕ್ ರೊಟ್ಟಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ಈ ಜೋಳದ ರೊಟ್ಟಿನ ಆಲ್ರೆಡಿ ಯಾರೆಲ್ಲ ತಿಂದಿದ್ದೀರೋ, ಅದರ ಟೇಸ್ಟ್ ಹೇಗಿದೆನೋ, ಯಾರಿಗೆಲ್ಲ ತುಂಬ ಇಷ್ಟನೋ ಅವರು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಖುಷಿಯಾಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸದಾ ನಮ್ಮ ಚಾನಲ್ನ ಹೀಗೆ ವೀಕ್ಷಿಸ್ತಾ ಇರಿ. ಧನ್ಯವಾದಗಳು.